ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಫೋರ್ ಫೈವ್ ಡೇಸಿಂದ ಯಾವುದೇ ಥರ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ಸ್ವಲ್ಪ ಕೆಲಸದ ಮೇಲೆ ಊರಿಗೆ ಬಂದಿದ್ದೆ, ಬ್ಯುಸಿಯಾಗಿದ್ದೆ, ಅದಕ್ಕೆ ಯಾವುದೂ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದೆ, ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು ಮಾರ್ನಿಂಗು. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆ ಸ್ವಲ್ಪ ನಮ್ಮ ಮನೆ ಹಿಂದೆ ನುಗ್ಗೆಕಾಯಿ ಮರ ಇತ್ತು, ಸ್ವಲ್ಪ ಸೊಪ್ಪು ಕಿತ್ಕೊಂಡು ಬಾ ಅಂತ ಹೇಳಿದರು ನಮ್ಮಮ್ಮ. ಅದಕ್ಕೆ ಹೋಗಿ ಸ್ವಲ್ಪ ಸೊಪ್ಪು ಕಿತ್ಕೊಳ್ತಾ ಇದ್ದೀವಿ. ನಾವು ಆವಾಗ ಆವಾಗ ನುಗ್ಗೆಕಾಯಿ ಬಸ್ಸಾರು, ಪಲ್ಯ, ಮೊಟ್ಟೆ ಜೊತೆ ನುಗ್ಗೆಕಾಯಿ ರೆಸಿಪಿಗಳನ್ನು ಮಾಡ್ತಾ ಇರ್ತೀವಿ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಮತ್ತು ಮನೆಯಿಂದನೇ ಯಾವಾಗಲೂ ಫ್ರೀಯಾಗಿ ಸಿಗುತ್ತೆ. ಸೊ ಯಾವಾಗ ಬೇಕನ್ಸುತ್ತೋ ಆವಾಗೆಲ್ಲ ನಾವು ಮನೆ ಹಿಂದ್ಗಡೆ ಬಂದು ಕಿತ್ಕೊಂಡು ಮಾಡ್ಕೊಳ್ತಾ ಇರ್ತೀವಿ. ನಿಜವಾಗ್ಲೂ ಇದು ತುಂಬ ಆರೋಗ್ಯಕ್ಕೆ ಮತ್ತು ಶುಗರು, ಬಿ ಪಿ, ಒಂದು ಮುನ್ನೂರೈವತ್ತು ರೋಗಗಳಿಗೆ ಒಳ್ಳೆಯದು ಅಂತ ಹೇಳ್ಬೋದು ನುಗ್ಗೆಕಾಯಿ ಸೊಪ್ಪು. ಇವಾಗ ತುಂಬ ಆನ್ಲೈನಲ್ಲಿ ಕೂಡ ಇದು ನುಗ್ಗೆಕಾಯಿ ಪುಡಿಯನ್ನೆಲ್ಲ ಮಾರ್ತಾ ಇದ್ದಾರೆ. ತುಂಬಾ ಒಳ್ಳೆಯದು. ಇದನ್ನು ವಾರಕ್ಕೆ ಒಂದು ಟೂ ಟೈಮ್ಸ್ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನನಗೆ ಅದು ತುಂಬ ಮರ ಉದ್ದ ಇರೋದ್ರಿಂದ ಸಿಗ್ತಾ ಇರಲಿಲ್ಲ, ಅದಕ್ಕಾಗಿ ಮನೆ ಮೇಲೆ ಹೋಗಿ ಕಿತ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಉದ್ದ ಬೆಳೆದಿದೆ, ನನ್ನ ಕೈಗೆ ಸಿಗ್ತಾ ಇಲ್ಲ. ಅದಕ್ಕೆ ಒಂದು ಕೋಲು ತಗೊಂಡು ಆ ಕೊಂಬುಗಳನ್ನು ರೆಂಬೆಗಳನ್ನು ಅಂದ್ಕೊಂಡು ಕಿತ್ಕೊಳ್ತಾ ಇದ್ದೀನಿ ಸೊಪ್ಪನ್ನ. ಕೆಳಗಡೆ ಸಿಗ್ತಾ ಇರಲಿಲ್ಲ, ಅದಕ್ಕೆ ಮನೆ ಮೇಲೆ ಬಂದು ಕಿತ್ಕೊಳ್ತಾ ಇದ್ದೀನಿ. ಇವಾಗ ಸೊಪ್ಪು ಕಿತ್ಕೊಂಡಾಯಿತು. ಇವಾಗ ಮತ್ತೆ ಸ್ವಲ್ಪ ಮನೆ ಹಿಂದ್ಗಡೆ ಹಿತ್ಲವರೆಕಾಯಿ ಗಿಡ ಇದೆ, ಅಲ್ಲೂ ಕೂಡ ಸ್ವಲ್ಪ ಕಾಯಿ ಬಿಟ್ಟಿದೆ, ಅದು ಸ್ವಲ್ಪ ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಇದೊಂದೇ ಒಂದು ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಅರಳ್ಕೊಂಡಿದೆ. ಒಂದೇ ಒಂದು ಬೀಜ ಇಟ್ಟಿರೋದು. ಅಲ್ಲೊಂದು ವೈರ್ ತಂತಿ ಇದ್ದರೆ ಅದು ಉದ್ದ ಫುಲ್ ಅರಳ್ಕೊಂಡಿದೆ, ಮರ ಫುಲ್ ಅರಳ್ಕೊಂಡು ಮರ ಮೇಲೆ ಹೋಗ್ಬಿಟ್ಟಿದೆ. ಒಂದು ಗಿಡದಲ್ಲಿ ಆವಾಗವಾಗ ರೀಸೆಂಟಾಗಿ ಒನ್ ವೀಕ್ ಹಿಂದೆಯೇ ಕಾಯಿ ಎಲ್ಲ ಕಿತ್ಕೊಂಡಿದ್ದಾರೆ ನಮ್ಮಮ್ಮ ಹೇಳಿದ್ರು. ಒಂದು ವೀಕು ಆಗಿಲ್ಲ, ಮತ್ತೆ ಇನ್ನು ಸ್ವಲ್ಪ ಬಿಟ್ಟಿದೆ. ಸ್ವಲ್ಪ ಕಾಯಿ ಇದೆ, ಹಸು ಏನಾದರೂ ತಿಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಎಷ್ಟು ಸಿಕ್ಕಿದ್ರೆ ಅಷ್ಟು ಸಿಕ್ಕಲಿ ಪರವಾಗಿಲ್ಲ ಕಿತ್ಕೊಂಡು ಬಂತ ಹೇಳಿದ್ರು ನಮ್ಮಮ್ಮ. ಅದಕ್ಕೆ ಕಿತ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ಹೊಲದಲ್ಲಿ ಕೂಡ ಸ್ವಲ್ಪ ಸಿಕ್ಕಿದ್ದಾವೆ ಅವರೆಕಾಯಿ. ಇವಾಗ ಹಬ್ಬ ಬೇರೆ, ಸಂಕ್ರಾಂತಿ ಹಬ್ಬ, ಕಿತ್ಕೊಂಡು ಬಂದಿದ್ದಾರೆ ನಮ್ಮ ಹೊಲದಲ್ಲಿ. ಸೊ ಅದರ ಜೊತೆಗೆ ಇದನ್ನು ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಸಿಕ್ಕಿದೆ ಅಷ್ಟೇ, ಜಾಸ್ತಿ ಏನು ಸಿಕ್ಕಿಲ್ಲ. ನೋಡಿ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೀನಿ, ಎಷ್ಟೊಂದು ಸಿಕ್ಕಿದೆ.
ಆಮೇಲೆ ಇನ್ನೊಂದು ವಾರ ಬಿಟ್ಟು ನೋಡಿದ್ರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಕಾಯಿ ಇದ್ದಾವೆ. ಒಂದು ವಾರ ಆದಮೇಲೆ ಕಿತ್ಕೊಳ್ತೀನಿ. ಆಮೇಲೆ ಅಲ್ಲಿ ಸ್ವಲ್ಪ ಕನಕಾಂಬರ ಗಿಡ ಇತ್ತು ಒಂದು. ನನ್ನ ಮಗಳಿಗೆ ಹೂ ಅಂದರೆ ತುಂಬ ಇಷ್ಟ. ದಿನ ಅವಳು ಸ್ಕೂಲ್ಗೆ ಹೂ ಮುಡ್ಕೊಂಡು ಹೋಗಲೇಬೇಕು, ಯಾವುದಾದ್ರೂ ಒಂದು ಹೂ ಇರಲೇಬೇಕು ಅವಳಿಗೆ, ಕಿತ್ಕೊಂತ ಹೇಳ್ತಾಯಿದ್ಲು. ಸ್ವಲ್ಪ ಕಿತ್ಕೊಂಡು ಇಷ್ಟೇ ಇಷ್ಟು ಅವಳದು ಚಿಕ್ಕದಾಗಿರೋದ್ರಿಂದ ಕೂದಲು ಜುಟ್ಟಿಗೆ ಪೋಣಿಸ್ಬಿಟ್ಟು ಹಾಕೋಣ ಅಂತ. ಅದಾದಮೇಲೆ ಇದು ನಮ್ಮದು ಕರು ಸಗಣಿ ಇಡ್ತಾ ಇದೆ. ಸೊ ಅದೆಲ್ಲ ಗಲೀಜು ಮಾಡ್ಕೊಂಡ್ಬಿಡುತ್ತೆ ಕುತ್ಕೊಂಡ್ರೆ. ಅದಕ್ಕೆ ನಾನು ಹೋಗ್ಬಿಟ್ಟು ಅದನ್ನು ಕೂಡಿಸ್ತಾ ಇದ್ದೀನಿ. ಇದು ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡಿ ಬರೋಣ ಅನ್ನೋಷ್ಟರಲ್ಲಿ ಇನ್ನೇನು ಅದರ ಅಮ್ಮ ಕೂಡ ಇದೆ. ಇದು ಚಿಕ್ಕದ ಕರು, ಇದರ ಅಮ್ಮ ಕೂಡ ಇನ್ನೊಂದು ಹಸು, ದೊಡ್ಡದು ಹಸು ಇದೆ, ಅದು ಕೂಡ ಇದೆ. ಬರೋ ಅಷ್ಟರಲ್ಲಿ ಅದು ಕೂಡ ಸಗಣಿ ಇಡ್ತಾ ಇದೆ ನೋಡಿ. ಮತ್ತು ಅದನ್ನು ಕ್ಲೀನ್ ಮಾಡೋಣ ಅಂತ ಹೋದೆ. ಹೇಳ್ತಾ ಇಲ್ಲ, ಎಬ್ಬಿಸ್ತಾ ಇದ್ದೀನಿ. ಮಲ್ಕೊಂಡಿದೆ, ಎಬ್ಬಿಸ್ಬಿಟ್ಟು ಅದನ್ನು ಕೂಡ ಗೂಡಿಸ್ತಾ ಇದ್ದೀನಿ. ಅದನ್ನು ಗೂಡಿಸ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಗಿಡ ಎಲ್ಲ ನಮ್ಮ ಪಕ್ಕದ ಮನೆಯವ್ರದ್ದು, ನಮ್ಮದೇನಲ್ವ, ಅದಕ್ಕಾಗಿ ಇಲ್ಲೇನು ಕಿತ್ಕೊಳ್ತಾ ಇಲ್ಲ ನಾನು. ಆಮೇಲೆ ನೋಡಿ ಫ್ರೆಂಡ್ಸ್, ಮೂಲಂಗಿ ಬೇಳೆ ತುಂಬ ಮಾರ್ಕೆಟಲ್ಲಿ ರೇಟೇ ಎಲ್ಲ ಲಾಸ್ ಆಗೋಗಿದೆ. ಅದಕ್ಕೆ ನಮ್ಮಪ್ಪ ಎಲ್ಲ ಕಿತ್ಕೊಂಡು ಬಂದು ಮೂಲಂಗಿನ ಹಸುಗಳ್ಗೆ ಹಾಕ್ತಾ ಇದ್ದಾರೆ. ವೇಸ್ಟಾಗಿ ಬಿದ್ದಿದೆ. ಎರಡು ಮೂರು ಚೀಲ ತೊಗೊಂಡು ಬಂದಿದ್ದಾರೆ ಬೆಳಿಗ್ಗೆ. ಆಮೇಲೆ ನನ್ನ ಮಗಳು ಬೇರೆ ಉಯ್ಯಾಲೆಗೆ ಆಡಿಸ್ಬಾ ಅಂತ ಕರೆದ್ಲು. ನೋಡಿ, ಈ ಥರ ಸ್ಟ್ಯಾಂಡ್ ಉಯ್ಯಾಲೆ ಇದ್ದರೂ ಕೂಡ ನನ್ನ ಮಗಳು ಈ ಥರ ಮರದಲ್ಲಿ ಸೀರೆ ಜೋಳಿ ಹಾಕಿರೋದಂದರೆ ಇದೇ ಇಷ್ಟ ಅವಳಿಗೆ ಆಟ ಆಡೋಕ್ಕೆ. ಆ ಉಯ್ಯಾಲೆಯಲ್ಲಿ, ಸ್ಟ್ಯಾಂಡ್ ಉಯ್ಯಾಲೆದಲ್ಲಿ ಅವಳು ಆಡೋದೇ ಇಲ್ಲ, ತೆಗೆದು ಬಿಚ್ಚಿ ಸೈಡ್ಗೆ ಇಟ್ಬಿಟ್ಟಿದ್ದೀವಿ. ಇದರಲ್ಲೇ ಆಟ ಆಡೋದು ಅವಳು ಯಾವಾಗ್ಲೂ. ನನಗೆ ಕರಿತಾ ಇದ್ಲು ಬಾ ಬಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡಿಸ್ತಾ ಇದ್ದೆ. ಆಟ ಆಡಿಸ್ಬಿಟ್ಟು ಇವಾಗ ಮೇಲೆ ಹೋಗ್ತಾ ಇದ್ದೀನಿ. ನೋಡಿ, ಮೇಲೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹಿಂದ್ಗಡೆ ಎಷ್ಟು ಚೆನ್ನಾಗಿದೆ ಅಂದರೆ ಗ್ರೀನರಿ, ಒಳ್ಳೆ ವಾತಾವರಣ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಗ್ರೀನರಿ. ಎಷ್ಟು ಚೆನ್ನಾಗಿದೆ ನೋಡಿ. ಹಳ್ಳಿ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ. ಯಾವುದೇ ಥರ ಸೌಂಡ್ ಪೊಲ್ಯೂಷನ್ನು, ಈ ಬೆಂಗಳೂರು ಕಿರಿಕಿರಿ ಟ್ರಾಫಿಕ್ ಅಂತ ಯಾವುದೇ ಥರ ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಮನೆ ಹಿಂದ್ಗಡೆ.
ನನಗೆ ಯಾವಾಗಾದರೂ ಬೇಜಾರಾದಾಗ ನನ್ನ ರೂಮಿಂದ ಬೆಡ್ರೂಮ್ ವಿಂಡೋಯಿಂದ ಕಾಣಿಸುತ್ತೆ, ಅದನ್ನು ನೋಡ್ತಾ ಇರ್ತೀನಿ. ಹಾಗೆ ಮನೆ ಮೇಲೆ ಸ್ವಲ್ಪ ಧನ್ಯಾನು ಒಣಗಾಕಿದ್ರು ನಮ್ಮಮ್ಮ. ಅದನ್ನು ಸ್ವಲ್ಪ ನೀಟಾಗಿ ಇದು ಮಾಡಿಬಿಟ್ಟು ಬಾ, ಇನ್ನೂ ಚೆನ್ನಾಗಿ ಒಣಗಲಿ ಅಂತ ಹೇಳಿದ್ರು. ಅದನ್ನು ಇದು ಮಾಡ್ತಾಯಿದ್ದೆ. ಅದನ್ನು ಮಾಡಿ ಆಮೇಲೆ ಸ್ವಲ್ಪ ಅಲಸಂದೆ ಕಾಳು ಕೂಡ ನಮ್ಮ ಹೊಲದಲ್ಲೇ ಬೆಳೆದಿರೋದು, ಹುಳ ಬೀಳುತ್ತಂತ ಅದನ್ನು ಸ್ವಲ್ಪ ಒಣಗಾಕಿದ್ವಿ. ಅದನ್ನು ಸ್ವಲ್ಪ ತಿರುಗಿಬಿಟ್ಟು ಆಮೇಲೆ ಇವಾಗ ಮನೆ ಕೆಳಗಡೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ಕರಿತಾ ಇದ್ದಾಳೆ, ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಟೈಮ್ ಆಗಿದೆ ಬಾ ಅಂತ ಬಾಯ್ ಹೇಳೋಕ್ಕೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ ನೋಡಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮನೆ ಕೆಳಗಡೆ ಹೋಗ್ತಾ ಇದ್ದೀನಿ. ನಮ್ಮಪ್ಪ ನಮ್ಮ ಹೊಲದಲ್ಲಿ ಸ್ವಲ್ಪ ಅವರೆಕಾಯಿ ತೊಗರಿಕಾಯಿ ಕಿತ್ಕೊಂಡು ಬಂದಿದ್ದಾರೆ. ನಾಳೆ ಹಬ್ಬ ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದು ಚೆನ್ನಾಗಿಲ್ದಿರೋದೆಲ್ಲ ಸಪ್ರೇಟ್ ಮಾಡಿ ನೀಟಾಗಿ ಆರಿಸಿ ಇಡ್ತಾ ಇದ್ದಾರೆ, ಹುಳ ಎಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು. ಬೇಯಿಸೋಕ್ಕೆ ಮತ್ತು ಬೇಳೆ ಸಾರಿಗೆಲ್ಲ ಬೇಕಲ್ವ ನಾಳೆಗೆ. ಹಾಗೆ ನೋಡಿದ್ರೆ ನನ್ನ ಮಗನೂ ಇನ್ನೂ ಸ್ವಲ್ಪ ಆಟ ಆಡ್ಕೊತ ಇದ್ದ. ಸೊ ಅದಕ್ಕಿನ್ನ ಸ್ವಲ್ಪ ಮಾಡೋಣ, ಕಂಟಿನ್ಯೂ ಮಾಡೋಣ ವ್ಲಾಗ್ ಅಂತ ಹೋದೆ. ನೋಡಿ, ಈ ವೈರ್ ಮೇಲೆ ಗುಬ್ಬಚ್ಚಿ ಹೆಂಗೆ ಓಡಾಡ್ಕೊಂಡು ಹೋಗ್ತಾ ಇದೆ. ಇಲ್ಲೊಂದು ಬಾಕ್ಸ್ ನೇತಾಕಿದ್ವಿ, ನನ್ನ ಮಗಳು ಬೇಕು ಅಂತ ಹೇಳಿಬಿಟ್ಟು ಗುಬ್ಬಚ್ಚಿ ಯಾವಾಗಲೂ ಅಳ್ತಾ ಇದ್ಲು. ಅದಕ್ಕೆ ನಮ್ಮಪ್ಪ ಈ ಥರ ಒಂದು ಕಾಟನ್ ಬಾಕ್ಸ್ ಕಟ್ಟಾಕಿದ್ದಾರೆ. ಇದರಲ್ಲಿ ಅದು ಮರಿ ಹಾಕಿದೆ, ಇದರಲ್ಲೇ ಇರುತ್ತೆ. ಮಳೆ ಬಂದಾಗ ಯಾವಾಗ್ಲೂ ನೈಟಲ್ಲಿ ಇದರಲ್ಲಿರುತ್ತೆ, ಡೇ ಟೈಮಲ್ಲಿ ಅಷ್ಟೊಂದು ಇರಲ್ಲ. ಅದ್ರ ಮರಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಆಚೆ ಬರುತ್ತೆ ಅಂತ ಹೇಳಿಬಿಟ್ಟು ಓ ಓಡೋಗುತ್ತೆ ಇವಾಗ. ನಾನು ಹತ್ರ ಹೋಗಿರೋದ್ರಿಂದ ನೋಡಿ ಅದರ ಮರಿ ಆರಾಯಿತು. ಇದರೊಳಗಡೆ ಎರಡು ಮೂರು ಮರಿ ಇದ್ದಾವೆ, ಇವಾಗ ಇಲ್ಲ. ಅದೆಲ್ಲ ಎಷ್ಟು ಚೆನ್ನಾಗಿ ನೋಡಿ ಗೂಡು ಕಟ್ಕೊಂಡಿದೆ ಬಾಕ್ಸ್ ಒಳಗಡೆ. ಅದು ಒಂದೊಂದು ಹಗಲು ಎತ್ಕೊಂಡು ಬಂದು ಹುಲ್ಲು ಕಡ್ಡಿನ ಅದನ್ನೇ ಎಷ್ಟು ಚೆನ್ನಾಗಿ ಗೂಡು ಕಟ್ಕೊಂಡು ಮಾಡ್ಕೊಂಡಿರೋದು. ನನ್ನ ಮಗಳು ಸ್ಕೂಲ್ಗೆ ರೆಡಿ ಆಗಿಬಿಟ್ಟು ಆಟ ಆಡ್ತಾ ಇದ್ದಾಳೆ. ಬ್ಯಾಗ್ ಹಾಕ್ಕೊತಿದ್ದಾಳೆ, ವಾಟ್ರ್ ಬಾಟ್ಲ್ ಮರ್ತೋಗಿದ್ದಾಳೆ, ಇವಾಗ ವಾಟ್ರ್ ಬಾಟ್ಲ್ ತೊಗೊಳ್ತಾ ಇದ್ದಾಳೆ. ನನಗೆ ಹೇಳ್ತಾ ಇದ್ದಾಳೆ, ಹೋಗ್ತೀನಮ್ಮ ಬಾಯ್, ನೀನು ಊರಿಗೆ ಹೋಗ್ಬೇಡ ಇಲ್ಲೇ ಇರು ಅಂತ ಹೇಳ್ತಾ ಇದ್ದಾಳೆ. ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ ಸುಮ್ಮನೆ ಅವಳಿಗೆ. ನೀನು ಹೋಗ್ಬೇಡ, ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀನಿ, ಇಲ್ಲೇ ಇರು ಅಂತ ಹೇಳ್ತಾ ಇದ್ದಾಳೆ. ಬಾಟ್ಲ್ ಮಾತ್ರ ಅವಳು ಮಿಸ್ ಮಾಡಲ್ಲ, ಯಾವಾಗ್ಲೂ ಬ್ಯಾಗಲ್ಲಿ ಇಟ್ಕೊಂಡಿರ್ತಾಳೆ ಕಂಪಲ್ಸರಿ. ನಮ್ಮಮ್ಮ ಕರ್ಕೊಂಡೋಗಿ ಬಿಡ್ತಾ ಇದ್ದಾರೆ ಇವಾಗ. ನಾನು ಬೆಂಗಳೂರಲ್ಲಿಲ್ಲ, ಅದಕ್ಕೆ ಸದ್ಯಕ್ಕೆ ಅವಳು ಊರಲ್ಲೇ ಅಂಗನವಾಡಿಗೆ ಹೋಗ್ತಾ ಇದ್ದಾಳೆ ಇವಾಗ. ನಾನು ಬೆಂಗ್ಳೂರಿಗೆ ಹೋದಾಗ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಸ್ಕೂಲ್ಗೆ ಜಾಯಿನ್ ಮಾಡಿಸ್ಬೇಕು. ಅಲ್ಲಿ ಗಂಟೆ ಇಲ್ಲೇ ಇರ್ತಾಳೆ. ಇವಾಗ ನಮ್ಮಮ್ಮ ಹೋಗಿ ಸ್ಕೂಲ್ಗೆ ಬಿಟ್ಟು ಬರ್ತಾ ಇದ್ದಾರೆ. ಇದು ನನ್ನ ನನ್ನ ದಿನದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.